ರಮೆ, ಅಜ್ಜಾರ್ಗೆ ಅಮ್ಮರಿಗೆ ಚಾ ಹಾಕೊಂಬರುವ. ಹ್ಞೂ ಬೇವ, ಹಾಕೊಂಬರ್ತೀನಿ.
ನಿಂಗನಗೌಡ ಎಲ್ಲಿ ಹೋಗ್ಯಾನ? ಹೊಲಕ್ಕೆ ಹೋಗ್ಯಾನ?
ಹ್ಞೂ ರೀ ಮಾವರ, ಹೊಲತನ ಹೋಗ್ಬರ್ತೇನೆ ಅಂತಂದು ಹೋದ್ರಿ, ಈಗ ನಾಷ್ಟ ಅದು ಮಾಡಿ.
ಹೌದನವ?
ಹ್ಞೂ ರೀ ಮಾವರ. ನಿನಗೆ ಹಾಕೊಂಬರ್ಲೇನು ಬೇ ಚಾನ? ನಾವಲ್ಲಿ ಬಿಡುವ, ಬೇಡ.
ಅವರು ಮೊನ್ನೆ ರಮ್ಯಾನ್ ನೋಡ್ಕೊಂಡು ಹೋಗಿ ಅಂದಿದ್ರಲ್ಲ ಸುಮಿತ್ರ ಅವರು, ಮತ್ತು ಇದನ್ನ ಮಾಡತ್ತಾರಂತವ, ಮನ್ಸಿಗೆ ಅದು ಬಂದತಂತ. ಈಗ ಮತ್ತು ಹುಡುಗಂದೇನ ರಜಾ ಇಲ್ಲ ಅಂತ, ರಜಾ ಕೊಟ್ಮ್ಯಾಗ ಹುಡುಗ ಬಂದು ನೋಡ್ಕೊಂಡು ಹೋದ್ಮ್ಯಾಗ ಏನಿದ್ದಿದ್ದು ತಿಳಿಸ್ತೀವಿ ಅಂತಂದ್ರವ ಅವ್ರ ಅಪ್ಪಾರ ಅವ್ರ ಅವ್ವಾರ ಕೂಡ ಅಂದ್ರೆ ಬೆಟ್ಟಾಗಿದ್ರೆ. ಮತ್ತು ರಮ್ಯಾನ ಮನಸ್ಸು ಹೆಂಗೈತ್ವಾ ಸುಮಿತ್ರ?
ಹೌದ್ರಾ ರೀ ಮಾವರ? ಹ್ಞೂ ರೀ. ಮತ್ತು ಅತ್ತಿಯಾರ ನೀವು ಮತ್ತೆಲ್ಲ ಮಾತಾಡ್ಕೊರಿ, ಮತ್ತು ನೀವು ಮಾತಾಡ್ಕೊಂಡು ಹೆಂಗೆ ಅಂತೀರಿ ಮತ್ತೆ ಹಂಗ್ರಿ. ಹಂಗಲ್ವಾ, ಈಗ ನಾವು ಮಾತಾಡ್ತೀವಿ, ಈಗ ಹುಡುಗರ್ದ ಮನಸ್ಸು, ಈಗ ಅವರು ಹ್ಞೂ ಅನ್ಬೇಕು ಮತ್ತು ಈಕಿನೂ ಹ್ಞೂ ಅನ್ಬೇಕು, ಆಗಿನಂಗ ಇಲ್ವಾ? ಈಗ ಮೊದ್ಲ ಹುಡುಗರು ಹ್ಞೂ ಅಂದ್ರೆ ಮುಂದೆ ಈಗ ಏನು ಹುಡುಗರು ಆತತ್, ಹೆಣ್ಣಿನ ಹುಡುಗಿ ಹುಡುಗಿ ಮನೆಯನ್ನಾರಾತು ಹ್ಞೂ ಅನ್ನ ಹ್ಞೂ ಅನ್ನಕಿನ ಈಗ ಹೆಣ್ಣು ಮದುವೆ ಆಗೋ ಹುಡುಗಿ ಮೊದ್ಲ ಆಕೆ ಮನಸ್ಸು ಅದಕ್ಕೆ ತಿಳ್ಕೊಂಡು ಸುಮ್ಮನೆ ಎಲ್ಲ ಕಡೆ ಮುಂದುವರಿಯೋದು ಬೇಷ್, ಹೌದಿಲ್ಲ ಸುಮಿತ್ರ? ಅದು ಕರೆನ ಬಿಡ್ರಿ ಅತ್ತಿಯಾರ. ಅಲ್ರಿ, ನೀವು ಹಿರಿಯ ಮನುಷ್ಯರದಿರಿ, ನೀವೇನು ಎಲ್ಲ ಅಳದು ತೂಗಿ ಹೆಂಗ ಏನು ವಿಚಾರ ಮಾಡಿರ್ತೀರ ರೀ. ಮತ್ತು ನಿಮ್ಮ ವೀಕ್ ಏನೈತಿ, ಚಲೋ ಇದ್ರೆ ನೋಡ್ಕೊಂಡು ಹೋಗಂತ ಹೇಳಕ್ ಬರತ್ ಬಿಡ್ರಿ ಮಾವರ, ಹೌದಿಲ್ರಿ ಅತ್ತಿಯಾರ?
ಹಂಗಲ್ವಾ, ಈಗ ನಾವೆಲ್ಲ ವಿಚಾರ ಮಾಡೋದು ಮಾಡ್ತೀವಿ, ಈಗ ಆಕಿ ಮನಸ್ಸು ಹೌದಿಲ್ವಾ? ಏನಂತೀವ ರಮ್ಯಾ ನೀನು, ಹೆಂಗೆ ಏನು ಮತ್ತು ಹುಡುಗನೇ ನೋಡ್ಕೊಂಡು ಹೋಗಂತ ಹೇಳು ನಾ ಹೆಂಗೆ ಮತ್ತು?
ಅಜ್ಜಾರ, ನೀವು ಹೆಂಗೆ ಅಂತೀರ ಹಂಗ್ರಿ, ನಂದೇನಿಲ್ರಿ. ನೀವು ಮತ್ತೆ ಚಲೋ ಐತಂತಂದ್ರೆ ನಿಮಗೆ ಮನ್ಸಿಗೆ ಬಂದ್ರೆ ಮುಗಿತ್ರಿ. ನೀವು ಹೆಂಗೆ ಅಂತೀರ ಹಂಗೆ, ಅಜ್ಜ ಅತ್ತ ಮತ್ತೆ ಹೆಂಗೆ ಅಂತಾರ ಹಂಗೆ ನೋಡವ್ವ, ಅಪ್ಪನೂ ಹೆಂಗೆ ಅಂತಾನ ಹಂಗೆ.
ನಿಮ್ಮನ್ನ ನೌಕರಿ ಮಾಡುವಕಿ ಅಂತಂದು ಎಲ್ಲ ಹೇಳೈತಿ. ಮತ್ತು ಆಕಿ ನೌಕರಿ ಮಾಡ್ತೇನೆ ಅನ್ನಕತ್ತಪ್ಪ, ಮತ್ತು ಹಿಂಗೆ ಕಲ್ತಾಳ ಆಕಿದು ಬಿ.ಎಡ್ ಅದು ಮುಗ್ದೈತಿ, ಮತ್ತು ಆಕಿ ಮುಂದೆ ನೌಕರಿ ಮಾಡ್ತೇನೆ ಅಂತ ಹೇಳಾಕತ್ತ ಅಂತೆಲ್ಲ ಹೇಳೇ ನಾನು ಹುಡುಗನ ತಂದೆ ಮುಂದೆ ಮತ್ತು ಅವ್ರ ತಾಯಿಯವರು ಎಲ್ಲ ಹೇಳೇನಿ. ಹ್ಞೂ ರೀ, ಅದಕ್ಕೇನಾತು ಮತ್ತು ಕಲ್ತಿರ್ತಾರ, ನೌಕರಿ ಮಾಡೋಲ್ರ ಕೊಡು ಅಂತ ಅವರು ಅಂದ್ರೆ. ಮತ್ತು ಅದಕ್ಕೆ ಈಗ ಮತ್ತು ಅವ್ರದ್ದು ವಿಚಾರ ಅವ್ರದ್ದು ತಿಳಿಸ್ಯಾರ, ಈಗ ನಮ್ದೇನು ವಿಚಾರ ನಾವು ಹೇಳ್ಬೇಕು.
ಅಲ್ಲ, ನೌಕರಿ ಮಾಡೋದು ಕಳ್ಸೋದು ಬಿಡೋದು, ನಾಳೆ ಅವ್ರ ಮನೆಗೆ ಸೊಸೆಯಾಗಿ ಹೋದ್ಮ್ಯಾಗ ಅವ್ರಿಗೆ ಮರ್ಜಿ ಅದ. ಮತ್ತೆ ಈಕೆ ಮಾಡ್ತೀನಿ ಅಂತ ಅಂದಾಗ ಒಂದು ಮಾತು ಅವ್ರಿಗೆ ಹೇಳೋದು ಹೇಳಿರಲ್ಲ, ಬೇಷ್ ಬಿಡ್ರಿ ಅದು ಮತ್ತೆ.
ಹ್ಞೂ ಸುನಂದ, ಹಂಗೆ ಮಾಡಕ್ಕೆ ಬರೋದಿಲ್ವ, ಎಲ್ಲ ಮೊದ್ಲು ನಾವು ಮಾತಾಡೋದು ಬೇಷ್ ಹೌದಿಲ್ಲ?
ಹ್ಞೂ ರೀ, ಅದು ಕರೆನ ಬಿಡ್ರಿ ಹಂಗಾರ. ಈಗ ನಾ ಎಷ್ಟು ಹೇಳಿನಿ ರೀ, ನೀ ನೌಕರಿ ನೌಕರಿ ಅನ್ನಕ್ಕೆ ಹೋಗ್ಬೇಡ, ಕಲ್ತಿ ಇಲ್ಲ ಕಲಿ, ಅವರು ಮುಂದೆ ನೌಕರಿಗೆ ಕಳಿಸ್ತಿದ್ರೆ ಹೋಗು, ನಿನಗೆ ಬೇಡ ಅನ್ನೋದಿಲ್ಲ, ಮನ್ತಾನೆಲ್ಲ ಚಲೋ ಐತಿ, ಇದನ್ನ ಮಾಡಬೇಡ, ಹ್ಞೂ ಅನ್ನ ಇದನ್ನ ಮಾಡು ನೋಡು, ಮೊದ್ಲ ಬಂದು ನೋಡ್ಕೊಂಡು ಹೋಗ್ಲಿ ಅವ್ರು ಹೆಂಗ ಏನು. ಒಮ್ಮೆ ನೋಡಿದ ಕೂಡ್ಲೆ ಎಲ್ಲರಿಗೂ ಮನ್ಸಿಗೆ ಬರ್ಬೇಕು, ಅದು ಮನ್ಯಾಗ ನಮಗೂ ಬರ್ಬೇಕು, ಅವ್ರಿಗೆ ಬರ್ಬೇಕು, ನಮ್ಮ ಮನ್ತನ ಅವ್ರಿಗೆ ಮನ್ಸಿಗೆ ಬರ್ಬೇಕು, ನಮ್ಮ ಅವ್ರ ಮನ್ತನ ನಮ್ಮ ಮನ್ಸಿಗೆ ಬರ್ಬೇಕು. ಏನು ನೌಕರಿ ಅಂತ ಅಂತ ಅಂದೆ ರೀ ನಾನು. ಇಲ್ಲವ್ವ, ನಾ ಕಲ್ತೇನಿ, ನಾ ನೌಕರಿ ಮಾಡಕ್ಕೆ ಅಂತ ಈಗ ಅಂತಾಳ್ರಿ.
ಸುಮಿತ್ರ ಅವರು ಮನ್ಯಾಗ ಎಲ್ಲರೂ ಇದು ಅದಾರ ಅವ್ರು, ಹಂಗೆ ಇದು ಇಲ್ಲ, ನೌಕರಿ ಮಾಡ್ಲ್ಯಾಡ್ರಿ ಅಂದ್ರೆ ಬಿಡ ಅವ್ರು. ಈಗಿನಾರ ಹಂಗೆ ಅದಾರ ಅವ್ರು, ಈಗೇನು ಹಳೇಬ್ರು ಹಂಗೆ ಏನಿಲ್ಲ, ನೌಕರಿಗೆ ಯಾಕೆ ಕಳಿಸ್ಬೇಕು, ನಾ ಹೆಣ್ಣು ಹುಡುಗಿನ ಕಳ್ಸೋದಿಲ್ಲ ರೀ, ಲಗ್ನ ಆದ್ಮ್ಯಾಗ ನಮ್ಮ ತಾಬ ಆಕಿ ಸೊಸಿ ಅಂತ ಏನು ಏನು ಅನ್ಲಿಲ್ಲ ಬಿಡ ಅವ್ರು. ಅವ್ರವ್ರ ಮನ್ಯಾಗ ಅವ್ರು ಚಂದಾಗಿರ್ಲಿ ಬಿಡ್ರಿ, ಆತು ಬಿಡ್ರಿ, ನೌಕರಿ ಮಾಡ್ತೀನಿ ಅಂದ್ರೆ ಮಾಡುವಲ್ಲಕನೋ ಅಂತಂದು ಆ ಹುಡುಗನ ತಂದಿನು.
ಹುಡುಗನ ಫೋಟೋ ಅದೇನ್ರ ತೋರ್ಸಿದ್ರೇನ್ರಿ ಮಾವ್ರ ನಿಮಗೆ?
ಬೇಷ್ ಅದಾನ ಹುಡುಗೆಲ್ಲ, ಬೇಷ್ ಅದಾನ, ಆಳೆಲ್ಲ ಹಂಗೆ ಎತ್ತರ ಅದಾನ, ಬೇಷ್ ಅದಾನ ಹಂಗೆ ತೋರ್ಸಿದ್ರು ಅವರು, ನೋಡ್ರಿ ಅಂತ. ಇರ್ಲಿ ಬಿಡ್ರಿ ಅಂತಂದೆ. ಏ ಇಲ್ರಿ ನೋಡ್ರಿ ಅಂತಂದು ಅವ್ರ ಅಪ್ಪಾರು ಫೋನ್ಯಾಗ ತೋರಿಸಿದ್ರು. ಬೇಷ್ ಅದಾನ ಹುಡುಗೆಲ್ಲ, ಕೆಂಪಾಗ ಬೇಷ್ ಅದಾನ, ಚಂದ ಅದಾನ.
ನೋಡ್ಲ್ಯಾರಿ ಮಾವರ, ಮತ್ತು ಅವರು ಬಂದು ನೋಡ್ಕೊಂಡು ಅವ್ರ ಹುಡುಗಗೂ ಮನಸ್ಸಿಗೆ ಬರ್ಬೇಕು, ಮತ್ತು ಅವ್ರ ಮಂತ ನಮ್ದು ಬಂದು ನೋಡ್ಕೊಂಡು ಹೋಗ್ಬೇಕು, ಎಲ್ಲ ಥರದಿಂದ ಇದ ನೋಡ್ಕೊಂಡು ಇದು ಮಾಡ್ತಾರ ರೀ. ನೋಡ್ಲಾಡ್ರಿ ಅವ್ರು ಯಾವಾಗ ಹುಡುಗಂದ ರಜಾ ಕೊಡ್ತಾರ, ಬಂದು ನೋಡ್ಕೊಂಡು ಹೋಗಿ ಏನಿದ್ದಿದ್ದು ತಿಳಿಸಿದ್ರ ಮುಂದೆ ವಿಚಾರ ಮಾಡಕ್ ಬರ್ತೈತ್ರಿ ಮಾವ್ರ. ನೀವು ಹಿರಿಯರದಿರಿ, ನಿಮ್ಮೆಲ್ಲ ಐತ ಈಗಿದೆ ನೋಡ್ರಿ ಹೆಂಗ ಅವ್ರು ಏನಂತಾರ. ಆಚೆ ಕಡೆ ಮನ್ಯಾಗ ಮಾವಾರ್ನು ಕೇಳ್ರಿ, ಆತ ಕಡೆ ಅತ್ತಿಯಾರನು ಕೇಳ್ರಿ, ಅವ್ರು ಹೆಂಗಂತಾರ ಮತ್ತೆ ಮುಂದುವರ್ಯಾಕ ಬರ್ತೈತಿ. ಮುಂದೆ ನೋಡೋಣ್ರಿ, ಅವ್ರು ಬಂದು ನೋಡ್ಕೊಂಡು ಹೋಗಿ ಮಾಡಿದ್ವಿ ಹೌದಿಲ್ರಿ ಮಾವಾರ? ನಿಮ್ಮ ಮನಸ್ಸು ಹೆಂಗ್ರಿ? ಏ ನಮ್ದೇನಿಲ್ವಾ, ಹುಡುಗ ಬೇಷದನ್ ಬಿಡು. ನನಗೂ ತೋರಿಸಿದ್ರು ಅವ್ರು, ಅವ್ರವ್ವ ಅಂತಂದು ತೋರಿಸಿದ್ಲು ಫೋನ್ಯಾಗ. ಹುಡುಗೆಲ್ಲ ಬೇಷದನ ಮನ್ತನ ಚಲೋ ಐತಿ ಸುಮಿತ್ರ. ಹುಡುಕಂತ ಹೋದ್ರ ಸಿಗುದಿಲ್ಲ ಇದ್ದೂರಾಗ ಅವ್ರ ತಾಯಿ ತವ್ರ ಮನಿದು ಇದ್ದೂರ. ಮತ್ತ್ ಹುಡುಗನು ಬೇಷದನ, ಸಂಪಣ್ಣ ಐತಂತ ಹುಡುಗ, ನೌಕರಿನೂ ಚಲೋ ಐತಿ, ತಿಂಗಳ ಪಗಾರನು ಚಲೋ ಐತಿ. ಮತ್ತೇನೈತಿ ಮತ್ತೆ ಇರೋ ಬೆಂಗಳೂರಾಗ ಅಂತ ಇರೋದವ, ಎಲ್ಲಿ ಬರೋದಿಲ್ಲ ಅಂತಿದ್ದಾಗ ಮತ್ತೆ ಅಲ್ಲೇ ಅಂತ. ಮತ್ತೆ ಈಕಿದೆ ನೌಕರಿದ ಮುಂದೆ ಏನು ನೋಡೋಣ ಅಂತ ವ್ಯವಸ್ಥೆ ಮಾಡೋಣ ಅಂತ ಅಲ್ಲೇ ಎಲ್ಲಾರ ಮತ್ತೆ ಎಲ್ಲರ ಟೀಚರ್ ನೌಕರಿ ಸಿಕ್ಕರೆ ಹೋಗೋಲಕ್ಕ ಮುಂದಿನ ಮುಂದೆ ಮೊದ್ಲ ನೋಡೋಣಂತ. ಮೊದ್ಲು ಮನ್ತಾನ ಚಲೋ ಸಿಗೋದು ಮುಖ್ಯ ಮೊದ್ಲು ಹೆಣ್ಮಕ್ಳಿಗೆ. ಹ್ಞೂ ರೀ ಅತ್ತೆ, ಅದು ಕರೆ ಬಿಡ್ರಿ.
ಏನಮ್ಮ ತಂಗಿ, ಆರಾಮದೀಯಾ? ಹ್ಞೂ, ನಾವು ಆರಾಮದೇವ್ ನೋಡುವ. ಏ ಬಂದೀರಿ ಯಾಕ ಗೊತ್ತಿಲ್ಲ ನಿನಗೆ? ಹೇಳಿಲ್ಲ ನಾವು ಬಂದಿದ್ದು ಬಿಟ್ಟಿತ್ತು. ಹಾಂ, ಇಷ್ಟು ಬಂದು ಮತ್ತೀಗ ಒಂದು ವಾರದ ಮ್ಯಾಗ ಆತು. ಹೆಂಗೆ ಏನು ಏನ ಹೋದ್ರಿ, ಏನು ವಿಚಾರ ಇಲ್ಲಿ ನಿಮ್ದು? ಹಾಂ, ಹೋದ್ರಿ ಅತ್ತಿಗೆ ಮಗರ ತಿಳಿತೈತನ ಇಲ್ಲ ಅಂತಂದ್ರೆ ಅಕ್ಕಿ ಕರ್ಕೊಂಬಂದಾಳ ಹೊರಗೆ, ಅವು ಹೊರಗೆ ಹಾಕ್ದಲ್ಲಿ ನಾವು ಬಂದೇವಿ. ಹಾಂ, ಇದು ನಮಗೆ ಬೇಕಾಗಿ ಬಂದೇವ ನಾವು? ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಬಂದು ಇಷ್ಟು ಹಾಳಾಗೋದು ಬೇಕಾಗಿತ್ತಾನೆ? ಹಾಂ, ಎಷ್ಟು ಹೇಳೇವಿ ನಾವೇನು ಮಾಡೇವ ಅಂತದ್ದು ಅವಾಗ? ಹಾಂ, ಹ್ಞೂ, ಮತ್ತು ಎಲ್ಲ ಥರದಿಂದನೂ ವಿಚಾರ ಮಾಡಿದ್ವಿ ನಾವು, ಎಲ್ಲ ಥರದಿಂದ ಹೇಳಿದ್ರು, ಎಲ್ಲ ಹಿರಿಯರ್ದು ಹೇಳೋದು ಮುಗೀತು, ಕೇಳೋದು ಮುಗೀತು. ಮತ್ತು ಆಕಿ ತಿಳಿತೈತನ ಇಲ್ಲ ಅಂತಂದು ಆಕಿಗೆ ಅಂದ್ರೆ ಪಾರ್ವತಿಗೆ ಆಕಿ ಏನು ಮಾಡ್ಬೇಕು? ಹಾಂ, ಇಲ್ಲಿ ತನನು ತೂಗಿಸ್ಕೊಂಬಂದಾಳ ಆಕಿ ಎಲ್ಲ. ಇನ್ನೂ ನಾ ನಡಿ ಹೊರಗೆ ಹೋಗೋಣ ಅಂದಾಗ ಬ್ಯಾಡ್ರಿ, ಹಿರಿಯರದ ಮನೆ ಬ್ಯಾಡ, ಬಿಟ್ಟು ಹೋಗೋದು ಹಂಗೆ ಒಂದು ಮನೆ ಅಂದ ಬರೋದು ಹೋಗೋದು ಎಲ್ಲ ಜಗಳ ಉಂಟು, ಬ್ಯಾಡ್ರಿ ಹೋದ್ರೆ ಚಂದಲ್ಲ ಅದು, ನಮ್ಮಿಂದ ಮನೆ ಒಡಿತ ಅನ್ನಿಸ್ಕೋದು ಬ್ಯಾಡ, ಚಂದಾಗಿರೋನು ಮಾಡೋಣ ಅಂತೆಲ್ಲ ರೀತಿಯಿಂದ ಹೇಳಾಕಿ. ಆಕಿ ಮ್ಯಾಗ ಗೂಬಿ ಕುಂದ್ರಸ್ತೀರಲ್ಲ ನೀವು.
ಯಾಕೆ ಇವ್ರು ಎಷ್ಟು ಭಯ ಮಾಡತ್ತಾರ? ಯಾರ ಜೊತೆ ಮಾತಾಡತ್ತಾರೇನು?
ನೋಡುವ, ಅವಗುನ ಊರಾಗೆಲ್ಲ ಹೇಳ್ಕೊಂತ ಬರತ ಅಂತ. ಏ ನಾ ಏನು ಹಾಕಿಲ್ಲ ಹೊರಗೆ, ಆಕಿ ಅಡ್ಡಾಡ್ಬೇಕಾಗಿತ್ತು, ಮಾಡ್ಬೇಕಾಗಿತ್ತು, ಸ್ವತಂತ್ರ ಇರ್ಬೇಕಾಗಿತ್ತು, ಅತ್ತಿ ಬಿಟ್ಟು ಅಂತಂದು ಹೇಳ್ಕೊಂತ ಅಡ್ಡಾಡತ್ತಂತವೆಲ್ಲ ಹೆಣ್ಮಕ್ಳದು ನಾವು ಮಾತಾಡಬಾರ್ದ. ಅವು ಹಂಗೆ ಹೇಳ್ಕೊಂತ ಹೋಗೋದು ಸರಿ ಅಲ್ಲ. ಏನು ಒಟ್ಟು ಹೇಳ ಅವಾಗ ನೀನು ತಿಳಿಸಿ ಹೇಳ, ಹಂಗೆಲ್ಲ ಮಾತಾಡೋದು ಸರಿ ಅಲ್ಲ ಅಂತ ಹೇಳಿ. ಏನು ಇಲ್ಲಿ ಬಂದ್ರೆ ನೆಮ್ಮದಿ ಇಲ್ಲ ನೋಡು ಮನುಷ್ಯಾಗ. ಏನು ತಾಳ್ಮೆ ಅನ್ನೋದ ಕಳ್ಕೊಂಬಿಟ್ಟಾರಣ ಅನ್ನಿಸ್ಬಿಡ್ತೈತೆ ಒಮ್ಮೆ. ಹ್ಯಾಂಗ ಏನು ತಾನು ನೋಡ್ಯಾಳ, ಎಲ್ಲ ಮಾಡ್ಯಾಳ, ಯಾರು ಹೆಂಗೆ ಹೆಂಗೆ ಏನು ಎಲ್ಲ ಗೊತ್ತೈತಿ, ಮತ್ತು ನಮ್ಮನ್ನ ತಪ್ಪಿತಸ್ಥರು ಮಾಡ್ತಾರೆ ನೋಡು.
ಅಲ್ ಬಿಡ್ರಿ, ಯಾಕೆ ಸಿಟ್ಟಾಕಿರಿ? ಅನ್ನೋರಲ್ಲೇ ಅಂತಿರ್ತಾರ, ಆಡೋರ್ ಆಡ್ತಿರ್ತಾರೆ, ತಲೆ ಯಾಕೆ ಕೆಡಿಸ್ಕೊಂತೀರಿ? ಪರಮಾತ್ಮನ ಒಬ್ಬ ಅದಾನ, ನಮ್ಮ ಆತ್ಮ ಸಾಕ್ಷಿಗರ ನಾವು ಕರೆಕ್ಟ್ ಅದೇ ಅನ್ನೋದು ನಮ್ಗೆ ಗೊತ್ತೈತಿಲ್ಲ. ಅವ್ನ್ ತಪ್ಪು ಎಲ್ಲ ಗೊತ್ತೈತಿ, ಅವ್ನ್ ತಪ್ಪು ಮುಚ್ಚಾಕಕ್ ಬಂದಾಳಿಕಿ. ಎಷ್ಟ ಹೇಳ್ತೀನಿ ಕಿ ಚಿಗವಾಗ ಹಂಗಲ್ಲ, ಫೋನ್ ಹಚ್ಚಿನಿ ಹೇಳೇನ್ ನಾನು, ಹಿಂಗ ನಾಕ್ತಾರ್ರಿ ಅಂತಂದ್ರ ಏ ನಮ್ಗೇನು ಗೊತ್ತಿಲ್ವಾ, ನಮ್ಗೇನು ಗೊತ್ತಿಲ್ವಾ ಅನ್ನಂಗೆ ಹಚ್ಕೊಳಂಗ್ ಮಾಡಿಲ್ಲ ರೀ ಆಗ ಆ ಚಿಗವ.
ಹಾಂ, ಅದು ನಾಟಕ ಮಾಡ್ತಾರ ನಾಟಕ. ನೀವ ಬೆಟ್ಟಾಗಿದ್ದ ಅಣ್ಣ, ಏ ಹೋಗ್ಬಾರ್ದಿತ್ತು ಬಿಡೋ ನೀವು ಅಂತಂದ. ನಾವೇನು ಹೋಗಿಲ್ಲ ಅಣ್ಣ, ನಮಗೆ ಬೇಕಾಗೇನು ಹೋಗಿಲ್ಲ ನಾವು, ಅವು ಹೊರಗೆ ಹೋಗಂತಲೇ ಹೋಗ್ಯವ ನಾವು. ಮತ್ತೆಲ್ಲ ಅರ್ಬಿ ಕಟ್ಕೊಂಡು ಹೇಳ್ತೀರನಿ ಇಲ್ಲ ನಾ ಹೋಗ್ಲಿ ಅಂತಂದಾಗ ಮತ್ತೆ ಅಕ್ಕಿನ ಹೊರಗೆ ಹಾಕಿ ನಾವಿರೋಣ, ನಾ ಹೊರಗೆ ಬಂದು ಅಕ್ಕಿ ನಾ ಮನ್ಯಾಗ ಇರಾಕ್ ಬಿಡೋಣಪ್ಪ. ನೀನ ವಿಚಾರ ಮಾಡು, ತಿಳಿದು ಮಾತಾಡ್ತೀವಿ, ಹೆಂಗೆ ಮಾತಾಡ್ತೀವ ಹೇಳಿ ನೀನು ಅಂತ ಏನು ನಾನು.
ಇಲ್ಲಿ ಬಂದ್ರೆ ನೆಮ್ಮದಿಲಿ ಧೈರ್ಯ ಬಿಡೋದಿಲ್ಲ ಅವ್ರು. ಅವ್ರು ನಿರ್ಧಾರ ಮಾಡಿ ಶಬ್ದ ಮಾಡ್ಬಿಟ್ಟಾರ ಅವ್ರು. ಈಗಿನ ಇದ್ದಾಗೂ ಈ ಮನ್ಯಾಗಿದ್ದಾಗ ನೆಮ್ಮದಿಲಿ ಧೈರ್ಯ ಬರ್ಬಾರ್ದು, ಇನ್ನು ಬಾಡಿಗೆ ಮನೆಗೆ ಹೋದಾಗ ಹಿಂಗ ಮಾಡ್ಬೇಕು ಆಕಿ ಅನ್ನೋದವ್ರು ಒಂದು ಇದನ್ನ ಹಾಕೊಂಡ್ಬಿಟ್ಟಾರ ಅವ್ರು ತಲೆ ಒಳಗೆ. ಈಗಿನ ಹೊಟ್ಟೆಕಿನ ಹೆಂಗಾರ ಮಾಡಿ ಅಳಸ್ಬೇಕು, ಈಕಿನ ನೆಮ್ಮದಿ ಹಾಳು ಮಾಡ್ಬೇಕು. ನಾ ತಲೆ ಕಟ್ಕೋದಲ್ಲ, ಬೇಕಾದಂತ ಗಜಿಮಿ ನಿಂತವ್ರು ನಂಗೆ ಬೇಕಾದ ತ್ರಾಸ ಕೊಡ್ಲಿ, ಎಂಥದವ್ರ ಕೈಯನ್ನ ಪಾರಾಗಿ ಬಂದೀನಿ. ನನ್ನ ಮಕ್ಕಳ ಮುಂದೆ ಇಟ್ಕೊಂಡು ಹೌದು ಅನ್ನಂಗೆ ಇದ್ದು ತೋರಿಸ್ತೀನಿ ಬಾಡಿಗೆ ಮನ್ಯಾಗ. ಅವ್ರು ಇರ್ಲಿ, ಸ್ವಂತ ಮನ್ಯಾಗ ಆರಾಮ್ ಇರ್ಲಿ ಅವ್ರು.
ಇಲ್ಲಿ ಬಿಡ, ಯಾಕೆ ತಲೆ ಕೆಡ್ಸ್ಕೊಂತಿ? ನಾವು ತಲೆ ಕೆಡ್ಸ್ಕೊಂಡು ಆರಾಮಿಲ್ದಂಗೆ ಆದ್ರೆ ಮನ್ಯಾಗ ತಿರುವಿ ಹಾಕೋರಿಲ್ಲ ಏನು ಊಟಕ್ಕೆ. ಯಾಕೆ ತಲೆ ಕೆಡ್ಸ್ಕೊಂತಿ ಬಿಡು, ಹೆಂಗದ ಮನುಷ್ಯ ಹೆಂಗಿದ್ರು ಅನ್ನುವಾರ ಏನು ಆಳಿಗೊಂದು ಕಲ್ಲು ಅಂತೇಳಿ ಬಿದ್ದವ್ರಿಗೆ ಹೋಗಿವಾರ ಇದ್ದೇ ಇರ್ತಾರೆ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀನು.
ಇಲ್ಲ ಸುಮ್ಮನೆ ನಮ್ಮ ಪಾಡಿಗೆ ನಾವು ಬಂದೇವೆ ತಾ ಹೋಗಂದಲ್ಲೇ ಮತ್ತೆ ನಾ ಹಾಕಿಲ್ಲ ತಾನು ಆರಾಮ ಅಡ್ಡಾಡಕ್ ಹೋಗ್ಯಾಳ ಅಂದ್ರೆ ನಾ ಏನು ವೆನೈಟಿ ಬ್ಯಾಗ್ ಹಾಕೊಂಡು ಎಲ್ಲ ಚೈನಿ ಮಾಡಕ್ ಹೋಕೇನೆ ಪ್ಯಾಟಿಗೆ ದಿನ ಏನ ಏನ್ ಚೂಡಿ ಗಿಡಿ ಹಾಕೊಂಡು ಇದನ್ನ ಯಾರ್ದು ಹೆದರಿಕಿಲ್ದಂಗ ಅದೇನೆ ನೆಟಾಗ ಮನೆ ಹಿಡ್ಕೊಂಡು ಬಳೆ ಮಾಡ್ರೆ ಕಾಲು ಇಲ್ಲ ಬಿಡಿ. ಈಗ ಅದಾರ ಕಮಲಕ್ಕರ ಅತ್ತಿಯಾರ ಏನ ಒಟ್ಟ ಎಷ್ಟು ಸಸ್ತಾರ ಮ್ಯಾಗ ಪ್ರೀತಿ ಏನ್ ತಾನ ಒಬ್ಬರ ಮುಂದೆ ಇದು ಮಾಡೋದಿಲ್ಲ, ಇವರು ಹಂಗ ಅದಾರ. ಮತ್ತೆ ಎಷ್ಟು ಪ್ರೀತಿ ಅವರು ಸಸ್ತಾರ ಅಂದ್ರೆ ಎಷ್ಟು ಇದು ನಡೆಸ್ಕೊಳ್ಳೋ ರೀತಿ. ಅವ್ರ ಹೆಣ್ಣು ಮಗಳು ಅದಾರ ಬಿಡು, ಮತ್ತೆ ಸುಳ್ಳ ಯಾಕೆ ಅನ್ಬೇಕು, ಮನಿ ಕೂಡು ಕುಟುಂಬ ಬಿಡೋದು. ಮತ್ತೆ ಕಮಲಕ್ಕ ತವ್ರ ಮನೆ ಆಗೈತೆ ಬಿಡೋದು. ಮತ್ತೆ ನಾವು ನೋಡಿ ಯವ್ವ ನಮಗೆ ಯಾಕಿಂತ ಮನಿ ಸಿಕ್ಕಿಲ್ಲ ಅನ್ಸತ್ ನೋಡು. ಈ ಬಾ ಬೇಕಲ್ಲ ಇಂಥದ್ದು ಇತ್ತ ಅನಸ ಕಾಂತತ್ ನಮ್ಗೆ ಬಂದು ಎಷ್ಟು ಅನುಭವಿಸೋದು. ಎಲ್ಲಾರು ಇದ್ರ ದೃಷ್ಟಿಯಾಗ ನಾವು ಕೆಟ್ಟ ಮಾಡಿ ಇಡಾಕತ್ತಾರ ಅವ್ರು. ಮಾಡ್ಲಿ ಅವ್ರು ಮಾಡ್ಲಿ.
ಬಿಡೋ, ತಲೆ ಕೆಡ್ಸ್ಕೊಬೇಡ ನೀನು. ಏನು ನಾ ಏನು ಹೇಳತ್ತೆ ನಿನಗೆ, ನಿನಗೇನಾರ ಬೇಕಾಗಿದ್ದು ಈಗ ನಾನು ಏನಾರ ಕಿರಿಕಿರಿ ಮಾಡಕತ್ತ ನನಗೆ ಇಲ್ಲ. ಈಗ ಅವ್ರು ಹೋಗಂತಲ್ಲಿ ಬಂದೇವೆ ಹೊರಗೆ, ನಿನಗೇನಾರ ಇಲ್ಲದ್ದು ಇಂಥದ್ದಿಲ್ಲ ಅಂತ ಹೇಳಿ ತಂದು ಕೊಡ್ತೀನಿ, ಸಂತಿ ತಂದು ಒಗಿತೀನಿ, ಮಾಡ್ಕೊಂಡು ತಿನ್ನು, ಹುಡುಗರಿಗೆ ಮಾಡಿ ಹಾಕು, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ನನಗ ಮಾತ್ರ ಮನ್ಯಾಗ ಕುಂದ್ರೋದು ಆಗುದಿಲ್ರಿ. ನಾನು ನಾಳಿದ್ದ ಕಮಲಕ್ಕರ ಹೊಲಕ್ಕ ಹೋಗುವಾಕಿ ಕಳೆ ಐತಂತ ಮನ್ಯಾಗ ಕುಂತ್ರ ನಡೀದಿಲ್ಲ. ಏನಾರ ಒಟ್ಟು ಹೋಗಿ ದುಡಿದು ಬಂದ್ರೆ ಒಟ್ಟು ಏಟ್ರ ಕೈಗೆ ಪಗಾರ ಬರ್ತೈತಿ. ನಾನು ಹೋಗುವಾಕೆ ಮತ್ತೆ ನನಗೇನಾರ ಅಂದ್ರೆ ನಾನು ಮತ್ತೆ ಬಿಡುದೇ ಇಲ್ಲ ನೋಡು. ಮತ್ತೆ ನಿಮ್ಮ ಅವ್ಗೆ ಹೇಳ್ತಾನೆ ನಾನು.
ಹೋಗಿ ನೀನು, ಮನೆ ಬಳೆ ಐತಿ, ನಿನಗೆ ಯಾರು ಬೇಡ ಅಂದ್ರೆ ನಿನಗೆ ನಾನು ಹೋಗಂತನೂ ಹೇಳಂಗಿಲ್ಲ ಹೊಲಕ್ಕೆ, ನಿಂದು ಮರ್ಜಿ ಅದು. ನನಗೆ ಹೊಕ್ಕಿನ್ರಿ ನಾ ಹೊಲದಾಗ ಕೆಲಸ ಮಾಡಿದ್ರೆ ನಾವು ಅವ್ರ ಜೊತೆ ಕೆಲ್ಸಕ್ಕೆ ಹೋದ್ರೆ ನಂಗೆ ಆರಾಮ ಇರ್ತೈತಂದ್ರೆ ಹೋಗು. ಹೊಲ್ರಿ ನಾನು ಕೆಲಸ ಮಾಡೋಕೆ ಅಂದ್ರೆ ಮನ್ಯಾಗಿರು, ನಾನು ಹಂಗೂ ಹ್ಞೂ ಅಂತೇನೆ ಹಿಂಗೂ ಅಂತೇನೆ. ನಿನಗೆ ಆರಾಮ ಅನಿಸುತ್ತೆ ಕಮಲಕಾರ ಗಿರ್ಜಾಕರ್ ಜೊತೆ ಹೊಲಕ್ಕೆ ಅದು ಹೋಗಕ್ಕೆ ಹೋಗು, ನಿನಗೆ ಯಾರು ಬೇಡ ಅಂದಾರ? ನೀ ಯಾಕೆ ಮಂದಿ ಬಗ್ಗೆ ತಲೆ ಕೆಡ್ಸ್ಕೊಂತಿ?
ಬಿಡ್ರಿ, ನೀವು ಹ್ಞೂ ಅಂತೀರಲ್ಲ ಸಾಕು, ಮತ್ತೆ ನನಗೇನು ಹೆಚ್ಚಿಂದೇನಿಲ್ಲ. ಮತ್ತೇನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಕಮಲಕ್ಕನ ಮನೆ ಕತೆನೂ ಹಾಕಿದ್ದೆ, ಆಮೇಲೆ ಇತ್ತಾಗ ನೀಲಾನ ಮನೆನೂ ಕತೆನೂ ತೋರಿಸಿದೆ ರೀ, ಇತ್ತ ಪಾರ್ವತಿ ಮನೆ ಕತೆನೂ ತೋರ್ಸೀನಿ. ಸ್ವಲ್ಪ ಸ್ವಲ್ಪ ಎಲ್ಲರ ಮನೆಯೊಳಗೆ ಯಾವ ರೀತಿ ಸನ್ನಿವೇಶ ಇರ್ತೈತಿ, ಒಂದು ಮನೆಯೊಳಗೆ ಜಗಳ ಇರ್ತೈತಿ, ಒಂದು ಮನೆಯೊಳಗೆ ಸಂತೋಷ ಇರ್ತೈತಿ, ಒಂದು ಮನ್ಯಾಗ ಹಂಗೆ ದುಃಖ ಇರ್ತೈತಿ, ಎಲ್ಲ ರೀತಿ ತೋರ್ಸಕ್ಕೆ ನಾನು ಪ್ರಯತ್ನ ಮಾಡೇನಿ. ಸ್ವಲ್ಪ ಅದು ನಮ್ಮ ಕತೆಗಳು ಈಗ ಇಷ್ಟ ಆಗಕತ್ತವಪ್ಪ ಅಂತಂದ್ರೆ ದಯವಿಟ್ಟು ದಯವಿಟ್ಟು ಲೈಕ್ಸ್ ಕೊಡ್ರಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.